ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಪುಣ್ಯಕ್ಷೇತ್ರ ಪರಿಚಯ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ನಮ್ಮ ಚಾನೆಲ್ಗೆ ಅತ್ಯಂತ ಉತ್ತಮವಾಗಿ ಸಹಕಾರ ಮತ್ತು ಪ್ರೀತಿಯಿಂದ ಆಶೀರ್ವಾದ ಮಾಡ್ತಿರ್ತಕ್ಕಂತ ನಮ್ಮ ಲಕ್ಷ್ಮಣ್ ಕಟ್ಟಿಕರ್ ಅವರು, ಇಲ್ಲಿ ಫೋಟೋನ ನಾವು ಹಾಕಿರ್ತೀವಿ, ಅವ್ರದ್ದು ನೋಡಿ ಅವರೇ ಲಕ್ಷ್ಮಣ್ ಕಟ್ಟಿಕರ್ ಅಂತೇಳಿ. ನಮ್ಮ ಚಾನೆಲ್ಗೆ ಸಾಕಷ್ಟು ಒಂದು ಪ್ರೋತ್ಸಾಹ ಮತ್ತು ಸಹಾಯಧನವಾಗಿ ನಾವ್ ಎಲ್ಲೇ ಹೋದ್ರು ಕೂಡ, ಯಾವೇ ದೇವಸ್ಥಾನಕ್ಕೆ ಹೋದ್ರು ಕೂಡ ಅಲ್ಲಿ ಹೋಗುವಂತ ಖರ್ಚು ವೆಚ್ಚಗಳನ್ನ ಅವರೇ ತುಂಬುವಂತ ಒಂದು ವ್ಯವಸ್ಥೆ ಮಾಡ್ತಾರೆ. ಅವ್ರಿಗೂ ಕೂಡ ನಮ್ಮ ಚಾನೆಲ್ ವತಿಯಿಂದ ಧನ್ಯವಾದಗಳನ್ನ ತಿಳಿಸ್ತೀವಿ. ಮತ್ತೆ ಅದಾದ ನಂತರ ಈ ದೇವಿ ಪುಣ್ಯಕ್ಷೇತ್ರದ ದೇವಿ ಆಶೀರ್ವಾದ ಕೂಡ ಅವ್ರ ಮೇಲೆ ಇರ್ಲಿ ಅಂತ ಹೇಳ್ತಾ, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಬಂದಿರೋ ಪುಣ್ಯಕ್ಷೇತ್ರ ಯಾವ್ದು ಅಂತ ಕೇಳಿದ್ರೆ, ಹಾವೇರಿ ಜಿಲ್ಲೆ ಸವಣೂರ್ ತಾಲೂಕಿನ ಸವಣೂರ್ ಗ್ರಾಮದಲ್ಲಿ ಇದ್ದಿರ್ತಕ್ಕಂತ ಸವಣೂರದ ಗ್ರಾಮ ದೇವತೆನೆ ಅಂತ ಹೇಳ್ಬೋದು. ಮತ್ತೆ ಇಲ್ಲಿ ಸಂಚಾರಿ ಕುರುಬರ ಕಾಪಾಡುವಂತ ಶಕ್ತಿ ದೇವತೆ ಅಂತಾನು ಕೂಡ ಹೇಳ್ಬೋದು. ಅಂತ ಒಂದು ದೊಡ್ಡ ಶಕ್ತಿ ದೇವತೆ ಪುಣ್ಯಕ್ಷೇತ್ರಕ್ಕೆ ನಾವು ಇವತ್ತು ಬಂದಿದ್ದೇವೆ. ಶಕ್ತಿ ದೇವತೆ ಯಾರಂತ ಕೇಳಿದ್ರೆ ಸವಣೂರ್ ದುರ್ಗಮ್ಮ ದೇವಿ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ವರ್ಷಕ್ಕೊಂದ್ಸಲ ಕುರುಬರ ಅಂದ್ರೆ ಹಾಲ್ಮತ ಸಮಾಜದವ್ರು ಬಂದು ಜಾತ್ರೆ ಮಾಡ್ತಾರಂತೆ. 3 ವರ್ಷಕ್ಕೊಂದ್ಸಲ ಇಲ್ಲಿ ಗ್ರಾಮಸ್ಥರು ಕೂಡಿ ಜಾತ್ರೆನ ದೊಡ್ಡ ಪ್ರಮಾಣದಾಗ ಮಾಡ್ತಾರಂತೆ. ಇಲ್ಲಿ ಏನ್ ವಿಶೇಷಗಳ ಮತ್ತೆ ಇಲ್ಲಿ ಏನ್ ಪವಾಡಗಳು ನಡೀತದ ಅನ್ನುವಂಥದನ್ನ, ಇಲ್ಲಿ ವಿಶೇಷತೆನ ಇಲ್ಲಿ ಪೂಜಾರಿಗಳ ಜೊತೆ ನಾವು ತಿಳ್ಕೊಂಡು ನಿಮ್ಗೆ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತೀವಿ. ಬನ್ನಿ, ಆ ಪುಣ್ಯಕ್ಷೇತ್ರಕ್ಕೆ ಒಳಗಡೆ ಹೋಗಿ ಸ್ವಲ್ಪ ಪರಿಚಯ ಮಾಡೋಣ. ಇವತ್ತು ಪುಣ್ಯಕ್ಷೇತ್ರಗಳನ್ನ ಪರಿಚಯ ಮಾಡುತ್ತಾ ಸಂಚಾರ ಮಾಡುತ್ತಾ ಮಾಡುತ್ತಾ ಇಲ್ಲಿ ಸವಣೂರು ದುರ್ಗಮ್ಮ ದೇವಿ ಅಂದ್ರೆ ಉತ್ತರ ಕನ್ನಡ ಭಾಗದಲ್ಲಿ ಸಂಚಾರ ಮಾಡುವಂತ ಸಂಚಾರಿ ಕುರಿಗಾರಿಗರಿಗೆ ಬಹಳ ಒಂದು ಶಕ್ತಿ ದೇವತೆ ಆಸರೆ ಆಗಿದ್ದಿರ್ತಕ್ಕಂತ ಇಲ್ಲಿ ಕುರಿ ಮರಿಗಳನ್ನ ಕಾಪಾಡುವಂತ ಶಕ್ತಿ ದೇವತೆಗೆ ಇವತ್ತು ನಾವು ಬಂದಾಗ ನಮಗೂ ಇಲ್ಲಿ ಬಂದಾಗ ಗೊತ್ತಾಗಿದ್ದು ನಮ್ಮ ಅಂದ್ರೆ ರೈತ ಹೋರಾಟಗಾರರು ಮಂಜುಳಾ ಮೇಡಮ್ ಅವ್ರು ನಮಗ್ ಭೇಟಿ ಆದದ್ದು ಬಹಳ ಖುಷಿ ಆತ್ರಿ. ನಮಸ್ಕಾರ ಮೇಡಮ್.
ನಮಸ್ಕಾರ ರೀ ಬ್ರದರ್.
ನಿಮ್ಮೂರ ಗ್ರಾಮ ದೇವತೆ ರೀ, ನಿಮ್ಮ ದೇವತೆನ ಆಜು ಬಾಜು ಎಲ್ಲಾ ಕಡೆನೂ ಕೂಡ ಜನ ಬಹಳ ಒಂದು ಅಂದ್ರ ಇಷ್ಟಪಟ್ಟು ಏನ್ ಬೇಡ್ಕೋತಾರೋ ಅದನ್ನೆಲ್ಲಾ ಕೊಡುವಂತ ಶಕ್ತಿ ದೇವತೆ ಅದಾಳ್ರಿ.
ಹೌದ್ರಿ, ಹೌದು.
ಹೇಗ್ ಅನಸ್ತದ್ರಿ?
ನಾವು ದೇವಿ ಪೂಜಾರ್ರಿ ಇವ್ರ ನಮ್ಮ ಮಾವರ ದೇವಿನ ಸೇವೆ ಮಾಡ್ತಾರ.
ಹಾ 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 ಹಾ
ದೇವಿ ಬಹಳ ಉದ್ಭವ ಮೂರ್ತಿ, ಮೂರ್ತಿ ಪ್ರತಿಷ್ಠಾಪನೆ ಮಾಡಿಲ್ಲ ನಾವು, ಭೂಮಿಯಿಂದನ ಉದ್ಭವ ಆಗ್ಯಾಳ ದೇವಿ. ಅಪಾರ ಶಕ್ತಿ ಉಳ್ಳಂತ ದೇವಿ ಅಂತ ಹೇಳ್ಬೋದು. ನಂಬಿದವರಿಗೆ ಕೈ ಖಂಡಿತ ಹಿಡಿತಾಳ ಅಂತ ಹೇಳ್ಬೋದು. ಯಾಕಂದ್ರ ಉದಾಹರಣೆಗೆ ನಾವ ಕೂಡ ಬಹಳಷ್ಟು ನಂಬಿದೇನಿ ತಾಯಿ ಚಾಮುಂಡೇಶ್ವರಿನ. ಚಾಮುಂಡೇಶ್ವರಿ ಅವತಾರನ ತಾಯಿ ದುರ್ಗಾದೇವಿ ಅಂತ ಹೇಳ್ಬೋದು. ಇವತ್ತಿನ ದಿನ ಗೊತ್ತಿರೋರು ಮಾತ್ರ ಗೊತ್ತು, ಸಂಚಾರಿ ಕುರುಬರು ಕಟ್ಟಿಸಿದಂತ ಒಂದು ಗುಡಿ ಅಂತ ಹೇಳ್ಬೋದು ನಮ್ ದುರ್ಗಾದೇವಿಗೆ. ಮೊದಲನೇದಾಗಿ ಅವರೇ ಗುಡಿಯನ್ನ ಕಟ್ಟಿ ತಾಯಿ ದುರ್ಗಾದೇವಿನ ಪೂಜೆ ಮಾಡ್ತಾ ಬಂದ್ರ. ಆ ನಂತರ ಎಲ್ಲಾ ಜನರಿಗೆ, ಊರಿಗೆ, ಹಂಗ ನಾಡಿಗೆಲ್ಲ ಗೊತ್ತಾಯ್ತು ಅಂತ ಹೇಳ್ಬೋದು. ನಂಬಿದ್ರ ಮಾತ್ರ ಎಂದು ಕೈ ಬಿಡಂಗಿಲ್ಲ. ಬಹಳ ದೇವಿ ಶಕ್ತಿ ಬಹಳ ಇದೆ ಅಂತ ಹೇಳ್ಬೋದು. ಮಾಜಿ ಮುಖ್ಯಮಂತ್ರಿ ಮಂತ್ರಿಗಳಾದಂತ ಬಸವರಾಜ ಬೊಮ್ಮಾಯಿ ಸಾಹೇಬ್ರು ಪ್ರಮಾಣ ವಚನ ಸ್ವೀಕಾರ ಮಾಡಕ್ಕಿಂತ ಮುಂಚೆ ಬಂದ್ ಇಲ್ಲಿ ಪೂಜೆ ಮಾಡ್ಬಿಟ್ಟು ಪ್ರಮಾಣ ವಚನ ಸ್ವೀಕಾರ ಮಾಡ್ಯಾರ. ನಂಬಿದವರಿಗೆ ಮಾತ್ರ ಗೊತ್ತಿರೋರ್ಗೈತಿ, ಕೆಲವು ಜನಕ್ ಗೊತ್ತಿಲ್ಲ. ಆದ್ರೂ ಕೂಡ ಇಲ್ಲಿ ಬರ್ರಿ, ನಿಮ್ದ ಏನೇ ಕಷ್ಟಗಳು ಇರ್ಲಿ ತಾಯಿ ಬಗೆಹರಿಸ್ತಾಳ ಅಂತ ಹೇಳಕ್ ಇಷ್ಟ ಪಡ್ತೀನಿ ನಾನು. ನಂಬಿದ್ರ ಯಾವತ್ತು ಕೈ ಬಿಡಲ್ಲ. ಚಾಮುಂಡೇಶ್ವರಿ ಆಶೀರ್ವಾದ ಇಡೀ ನಾಡಿಗೆ ಆಗ್ಲಿ, ಈ ವರ್ಷ ಸರಿಯಾಗಿ ಮಳೆ ಬೆಳೆ ಬರ್ಲಿ, ರೈತರ ಮುಖದಲ್ಲಿ ಮಂದಹಾಸ ಖುಷಿ ಮೂಡ್ಲಿ ಅಂತ ಹೇಳಕ್ ಇಷ್ಟ ಪಡ್ತೀನಿ. ಎಲ್ರೂ ಬರ್ರಿ, ತಾಯಿ ದುರ್ಗಾದೇವಿ ಆಶೀರ್ವಾದ ತಗೊಂಡ್ ಹೋಗ್ರಿ. ನಿಮ್ಮ ಕಷ್ಟಗಳು ಏನೇ ಇದ್ರು ಆದಷ್ಟು ಬೇಗ ಬಗೆಹರಿತಾವ ಅಂತ ಹೇಳಕ್ ಇಷ್ಟ ಪಡ್ತೀನಿ. ನಮಸ್ಕಾರ.
ನಮ್ಮ ಮುತ್ತಜ್ಜನ ಕಾಲದಿಂದ ಬಂದಿದ್ರೆ ಇದು ನಮ್ಗ.
ಹಾ ಹಾ ಹಾ
ನಮ್ಮ ಅವಂಗ 9 ಮಂದಿ ಅಕ್ಕ ತಂಗಿಯರು.
ಹಾ ರೀ.
ಅವ ಒಬ್ಬವ.
ಹಾ ರೀ.
ಅವಂಗ ದನ ಕಾಯಕ್ ಹಚ್ಚಿದ್ರು. ದನ ಕಾಯ್ಕೊಂತ ಕಾಯ್ಕೊಂತ ಇಲ್ಲೇ ಮೇಯ್ಸ್ಕೊಂತ ಅಡ್ಯಾಡಕ್ ಕುಂತವ.
ಅಂದ್ರೆ ಈ ಸವಣೂರು ಗ್ರಾಮದಾಗ ರೀ?
ಗ್ರಾಮದಾಗ ಇದು ಆಸ್ತಿ ನಮಗ್ ಸಂಬಂಧಪಟ್ಟಿದ್ದ.
ಹಾ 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 ಹಾ
ಅವ ಇಲ್ಲೇ ಮೇಯ್ಸ್ಕೊಂತ ಮೇಯ್ಸ್ಕೊಂತ ಅಡವ್ಯಾಗ ಇದ್ದ.
ಹಾ.
ಇರತ್ಗೆನ ಆಕಿ ದಿಸಾನ ಬಂದ್ ಬಂದ್ ಅವಂಗ ಹಾಲು ಆಕಳ ಹೋಗಿ ಹಾಲು ಕೊಟ್ ಕೊಟ್ಟು ಬರಾಕ್ ಕುಂತಲ್ಲಿ.
ದೇವಿಗ್ರಿ? ಹಾ ಹಾ
ದೇವಿಗೆ. ಉದ್ಭವ ಮೂರ್ತಿ ಈಕಿ.
ಹಾ ಹಾ ಇಲ್ಲಿ ಉದ್ಭವ ಆಗಿರ್ತಾವ ಮೂರ್ತಿ ರೀ.
ಹಾ, ಆಕಳ ಕೊಟ್ ಕೊಟ್ ಬರತ್ಗೆನ ಇವ ಯಾಕ ಆಕಳ ಇದು ಮಾಡಾಕ್ ಕುಂತತಿ ಅಂತ ನೋಡ್ಯಾನ. ನೋಡಿ ಮನ್ಯಾಗ ಹೋಗಿ ಮಕ್ಕಂದ್ರ ಈಕಿದ ಜ್ಞಾನ ಕನಿಷ್ನ್ಯಾಗ ಬರಾಕ್ ಈಕಿ.
ಹಾ ರೀ.
ನನ್ನ ಕುಲ ಮಾಡಿ ಇದು ಮಾಡಿ, ನೀನು ನನಗ್ ಪೂಜೆ ಮಾಡು, ನನಗ್ ಕುಲ ಮಾಡು, ನಾ ಬರ್ತೇನಿ ನಾ ಬರ್ತೇನಿ ಅಂತ ಇವಂಗ ಹಂಗ ಬಡಬಡ್ಕಿನ ಹಚ್ಚಕಿ.
ಅಂದ್ರೆ ಎಷ್ಟ್ ಮನಿತನ ಅದಾವ್ರಿ ನಿಮ್ಮೂರು ಈಗ ಸದ್ಯ ರೀ? ಇವು ಎಷ್ಟ್ ಮನಿತನ ಅದಾವ್ರಿ?
ನಮ್ಮೂರ ಎರಡ್ ಮನ್ತ್ಯಾನ್ರ ಅದಾವ್ರಿ ಒಟ್ಟ.
ಹಾ ರೀ.
ಈಗ ಅನ್ಕರು ಒಂದ್ ಎಷ್ಟ್ ಆಗ್ಯಾವ ಅಭಿ ಹೇಳ?
15 ಮನೆ ಆಗ್ಯಾವ್ರಿ.
ಆಗ್ಯಾವ.
ಈ 15 ಮನೆಗೆಲ್ಲ ಅವ್ರ ಒಬ್ರ ರೀ?
ಹಾ, ಒಬ್ರ ರೀ.
ಮುತ್ಯಾರ ಅವ್ರಿಂದನ.
ಹಾ ಹಾ, 110 ಮಂದಿ ಹಾಕಿದ್ದೇವ್ ನೋಡ್ರಿ ಸಂಬಂಧ ಪಟ್ಟಾರ ನಾವು.
ಹಾ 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 ರೀ.
ಅವಾಗ ಆಗಿಂದ ಏನೈತ್ ತಡಿ ನೋಡೋಣ ಹಂಗಾರ, ಇಲ್ಲಿ ಬಾ ಬಾ ಅಂತ ಈಕಿ ಅಂದ್ ಅವ ಏನ್ ಮಾಡ್ಯಾನ, ಬಡ ಬಡ ಮನ್ಯಾಗ ಇದು ಪಾಕ್ ಮಾಡಿ ಆ ಕಡ್ಲಿ ಅದನ್ನ ತಗೊಂಡ್ ಎಲ್ಲಾ ಪಾಕ್ ಮಾಡಿ ಅವ ಆಕಿ ಸೇವಾಕ್ ನಿಂತ್ಬಿಟ್ಟಾನ.
ಹಾ ರೀ.
ಮತ್ತೆ ಅವ್ರ ದನ ಕಾಯೋರ್ ಮತ್ತೆ ಹಂಗ ಅಲ್ರಿ, ಅವ್ರು ಮನುಷ್ಯ ಬಂದಿದ್ದ ಮಾಡೋದು.
ಹಾ, ಮನಸ್ಸಿಗೆ ಬಂದಿದ.
ಹಾ, ಅವ ಏನ್ ಮಾಡ್ಯಾನ, ಮನ್ಯಾಗ ಉದ್ದಿನ ಕಡ್ಡಿ ಎಣ್ಣೆ ಅವಾಗ ಬಡ್ತಾನಲ್ರಿ. ಮನ್ಯಾಗಿನ ಎಣ್ಣಿ ಉದ್ದಿನ ಕಡ್ಡಿ ತರದು ಈಕಿನ್ ಪೂಜೆ ಮಾಡೋದು, ತರದು ಈಕಿ ಪೂಜೆ ಮಾಡೋದು, ಹಿಂಗ್ ಮಾಡೋದಕ್ಕ ಅವ್ರು ಬಂದು ನೋಡ್ಯಾರ ಹಿಂದಿಂದ. ಅವಾಗ ಬಡ್ತಾನ ಬಾಳ್ಯಾದಾಗ ನಮ್ ಮನ್ಯಾಗ ಹಿಂಗ ಆಗಾಕ್ ಕುಂತೈತಿ, ಹಿಂಗ್ ಒಯ್ಯಾಕ್ ಕುಂತಾನ ಅಂತ ಅಂದಿಂದ ಅವಾಗ ಬಂದ್ ನೋಡಿ ಎಲ್ಲಾರ್ಗಿ ಪರ್ಚೇಸ್ ಆಗಿ ಈಗ ಇದು ಆಗ್ಯಾದ ಉದ್ಭವ ಮೂರ್ತಿ ಅವ್ರು.
ಹಾ ಹಾ ರೀ. ಅಂದ್ರ ಅಜ್ಜರಿ, ಈ ಕಡೆ ನಮ್ಮ ಉತ್ತರ ಕರ್ನಾಟಕ ಭಾಗದ ಜನಸಂಖ್ಯೆ ಸ್ವಲ್ಪ ಜಾಸ್ತಿ. ಇಲ್ಲಿ ಜಾತ್ರೆಗೆ ಅಂದ್ರೆ ಜಾತ್ರೆ ಮಾಡೋದಾಗ್ಲಿ, ಏನೋ ಒಂದ್ ದೇವ್ರದ ಕಾರ್ಯ ಮಾಡೋದಾಗ್ಲಿ, ಅಂದ್ರ ಹಾಲ್ಮತ ಸಮಾಜದವ್ರಿ ಇಲ್ಲಿ ಬಾಳ ದುಡ್ಕೋತಾರ್ರಿ.
ಕೊಲ್ಲಾಪುರ.
ಅಂದ್ರ ಅವ್ರಿಗೇನ ಅಷ್ಟ
ಹಾ, ಫಸ್ಟ್ ಹೊಲ್ದಕ್ಕೆ ಕೊಲ್ಲಾಪುರ ಕುರ್ಗ್ಯಾಗ ಐತಿ.
ಹಾ ಹಾ ರೀ.
ಕೊಲ್ಲಾಪುರ ಕುರ್ಗ್ಯಾಗ ಜಾತ್ರಿ ಮಾಡ್ತಿದ್ರು.
ವರ್ಷ ಜಾತ್ರೆ ಮಾಡ್ತಾರ, ಸಂಚಾರಿ ಕುರುಬರೆಲ್ಲ ಕೂಡಿ ಜಾತ್ರೆ
ಹಾ ಹಾ, ಉಗಾದಿ ಹೋಗಿ 9 ದಿವ್ಸಕ್ ಮಾಡ್ತಾರ್ರಿ. ಉಗಾದಿ 5 ದಿವ್ಸ 6 ದಿವ್ಸ ಮುಂದಿರ್ತ ಮಾಡ್ತಾರ ಒಟ್ಟ.
ಮಾಡ್ತಾರೆ. ಬಟ್ ಅದ ತಿಂಗಳದಾಗ ಹಿಂದ ಮುಂದ ಆಗ್ತಾರ.
ಅವ್ರಿ ಹಾ, ಹಿಂದ ಮುಂದ ಹಾಕಾರ್ರಿ ಅವ್ರು.
ಹಾ ಹಾ ರೀ.
ಒಟ್ಟ ಕೊಲ್ಲಾಪುರ ಕುರ್ಗ್ಯಾರ ವರ್ಷ ಜಾತ್ರಿ ಮಾಡ್ತಾರ.
ಆಯ್ತು, ಇಲ್ಲಿ ನೀವು ಗುಡ್ಯಾರ ಈಗ ಅಂದ್ರೆ ಕಮಿಟಿ ಅಲ್ಲಿ ಗ್ರಾಮಸ್ಥರೆಲ್ಲ ಕೂಡಿ ಅದ ದೊಡ್ಡ ಜಾತ್ರೆ ಯಾವಾಗ ಆಗ್ತದೆ?
3 ವರ್ಷಕ್ಕೊಮ್ರಿ.
3 ವರ್ಷಕ್ಕೊಮ್ಮೆ.
ಹ್ಮ್.
ಆಯ್ತ್ರಿ. ತಾಯಿದ ಪವಾಡ ಏನ ಕುರಿಗಾರ ಮೇಲೆ ಅಷ್ಟೊಂದು ಪ್ರಭಾವ ಬೀರಿದ್ರಲ್ಲ, ಅಂದ್ರ ಅವರಿಂದನ ಇಷ್ಟು ಬೆಳವಣಿಗೆ ಆಯ್ತದ ಅನಸ್ತದ
ಹಾ ಹಾ, ಅವ್ರ್ಲಿಂದಾನ ಆತ್ರಿ, ನಮ್ ಊರವ್ರ್ಲಿಂದ ಆತ್ರಿ. ನಮ್ ಊರವ್ರ ಭಕ್ತರು ಬಾಳ್ರಿ ದೇವಿಗೆ.
ಈ ದೇವಿಗ್ರಿ.
ನಮ್ ಊರವ್ರ ಭಕ್ತರ ಅಕ್ಕಿದ ಅಲ್ಲಿ ಹಣ್ಣಿನ ಪ್ರಸಾದ ಕಟ್ತಾರ್ರಿ.
ಹಾ ಹಾ ರೀ.
ಹಣ್ಣಿನ ಪ್ರಸಾದ ಕಟ್ತಾರ ಬೇಡ್ಕೆಂದ.
ಹಾ ರೀ. ಅಂದ್ರೆ ಇಲ್ಲಿ ಕೌಲ್ ಮೂಲಕ ಏನಾರ ಹೇಳ್ತಾರ ದೇವಿದ ಪವಾಡ ಅಥವಾ ಇಲ್ಲ ಹಾ ಹಾ ರೀ. ಏನ ಬೇಡ್ಕೊಂಡ ಹೋಗೋದಷ್ಟೇ ರೀ?
ಇಲ್ರಿ, ಅಲ್ಲೇ ಹಣ್ಣಿನ ಪ್ರಸಾದ ಕಟ್ತಾರ್ರಿ.
ಹಾ ಹಾ ರೀ.
ಬಲ ಎಡ ಅಂತಂದ್.
ಹಾ ಹಾ ರೀ.
ನಮ್ಗ್ ಒಳ್ಳೇದಾಗದಿತ್ತಂದ್ರ ಬಲಾನು ಕೊಡ್ತಾಳ್ರಿ, ಉಡಂದು ಕೊಡ್ತಾಳ.
ಹಾ ಹಾ ರೀ.
ನಮ್ ಕೆಟ್ಟದ್ದಾಗದಿತ್ತಂದ್ರ ಎಡಗಡೆ ಕೊಡ್ತಾಳ.
ಹಾ ಹಾ ರೀ. ಮಾಡಲ್ರಿ.
ಇಲ್ಲ, ಯಾರ್ ಹೇಳ್ಕಿ ಹೇಳಾಗಿಲ್ರಿ ನಮ್ಮ ಮನ್ತಂದಾರ.
ಹಾ ಹಾ ರೀ. ಇಲ್ಲಿ ತಾಯಿ ಏನದ ಅದ್ ಬೇಡ್ಕೊಳ್ಳೋದು ಹೋಗಿ ಬಿಡೋದು ಅಷ್ಟೇ.
ಹಾ, ಬೇಡ್ಕೆನದು ಹೋಗೋದು. ಇವ್ರು ಭಕ್ತರು ಬಂದ್
ಹಾ. ಮುಖ್ಯವಾದ ವಿಷಯ ಏನಂತಂದ್ರ ಅಂದ್ರೆ ಜಾತಿ ಮತ ಧರ್ಮ ಅನ್ನೋದು ಎಲ್ಲಿ ಕೂಡ ಇಲ್ಲ. ಆ ದೇವತೆಗ್ ಗೊತ್ತೈತಿ ಯಾರ್ಯಾರನ್ನ ಎಲ್ಲೆಲ್ಲಿ ಎಲ್ಲೆಲ್ಲಿ ಬರ್ಬೇಕು, ಎಲ್ಲೆಲ್ಲಿ ಕರ್ಕೋಬೇಕಂತ. ಯಾಕಂತಂದ್ರ ಈ ಮಾತನ್ನ ಹೇಳ್ತಾ ಇದೀವಿ ಅಂತಂದ್ರ ಈ ದೇವಸ್ಥಾನದ ಪೂಜೆ ಮಾಡುವಂತ ಸಮುದಾಯ ಅಂತಂದ್ರ SC ST caste ದವ್ರು ಈ ದೇವಸ್ಥಾನದ ಪೂಜೆಯನ್ನು ಪೂಜಾರಿಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇಂತ ಒಂದು ನೋಡಿದಕ್ಕೆ ನಮಗೂ ಕೂಡ ಅದ್ಭುತ ಅನಿಸ್ತಿದೆ. ಯಾಕಂತಂದ್ರ ಸಾಕಷ್ಟು ಕಡೆ SC ST ಅಂತ ಆ ಧರ್ಮ ಈ ಧರ್ಮ ಅಂತ ಬೇರೆ ಬೇರೆ ಇರೋ ಕಾಲದಲ್ಲಿ ಈ ಇಂಥ ಶಕ್ತಿ ದೇವತೆ ಒಳಗ SC ST ಸಮಾಜದವ್ರಿಗೆ ಇಲ್ಲಿ ಪೂಜಾ ಐತಿ. ಇಷ್ಟ ಚಂದ ಪೂಜಾ ಮಾಡ್ತಾರಂತಂದ್ರ ನಾವು ಎಲ್ಲಿ ಕೂಡ ನೋಡಿಕಿಲ್ಲ, ಅಷ್ಟೊಂದ್ ಚಂದಾಗಿ ಪೂಜಾ ಮಾಡ್ಯಾರ. ತಾಯಿ ಇವತ್ತು ಎದ್ದು ಬರುವಂತ ಒಂದು ಶಕ್ತಿ ದೇವತೆ ಅಂತಾನೆ ಹೇಳ್ಬೋದು. ಆ ಸಮಾಜಕ್ಕೂ ಕೂಡ ದೇವ್ರು ಒಳ್ಳೇದ್ ಮಾಡ್ಲಿ, ಹಾಗೆ ನಮಗೂ ಕೂಡ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ.
ಮಾಡ್ಬೇಕಾದ್ರೂ ಈ ಬೇಡಿಕೆಯನ್ನ ಮುಂದೆ ಕೆಲಸ ಮಾಡ್ತೀವಿ ಮುಂದೆ.
ಹಾ ಹಾ ಈಗ ಇನ್ನೂನು ಏನೋ ಹೊಸ ಕೆಲಸ ಮಾಡ್ಬೇಕು ಇಲ್ಲಿ ಬಂದ ದೇವಿ ಬೇಡ್ಕೊಂಡೆ ಮಾಡ್ತೀರಿ.
ಹೌದೌದೌದು.
ಹಾ ರೀ.
ನಮ್ಮ ಶಾಸಕರ ಬೊಮ್ಮಾಯಿ ಸಾಹೇಬ್ರ ಹೇಳಿಕೆ ಕೇಳ್ಬೇಕಾದ್ರೆ ಆರ್ಸ್ ಕೊಡ್ತಾರಲ್ಲ ಅಂತ ಕೇಳಿದ್ರೆ ಇಲ್ಲೇ ಹೇಳಿಕೆ ಕೇಳ್ಕೊಂಡು ಮುಂದ್ ಮಾಡ್ಕೊಂತೀವಿ ನಾವು.
ಹಾ ರೀ, ಬಸವರಾಜ ಬೊಮ್ಮಾಯಿ ಅವ್ರಿ ಫಸ್ಟ್ CM ಇದ್ರು, ಈಗ MP ಆಗ್ಯಾರೇನ್ರಿ?
ಹೌದು ಹೌದೌದು ಹೌದು, MP ಆಗಿದಾರೆ.
ಮನೆ ಮನೆ MP ಆದಾರೇನೋ.
MPಗೆ ಕೇಳಿದ್ವಿ ನಾವು ಮೊನ್ನೆ, ಭುಜ ಕಟ್ಟಿ ಕೇಳಿದ್ವಿ, ಆಕೈತಿ ಅಂತ ಹೇಳಿದ್ರು.
ಹಾ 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 ರೀ.
ಅದ ಪ್ರಕಾರ ಆಯ್ತು.
ಹಾ ಹಾ ರೀ. ಅಂದ್ರ ಹಾ ರೀ, ಅದೇ ಅಂದ್ರೆ ಈ ಸವಣೂರ್ ಗ್ರಾಮಕ್ಕೆಲ್ಲ ಈ ಗ್ರಾಮ ದೇವತೆ.
ಎಲ್ಲಾರು ಬರ್ತಾರೆ ಸರ್, ಎಲ್ಲಾರು ಬರ್ತಾರ.
ಹಾ ಹಾ ರೀ, ಎಲ್ಲಾರು
27 ವಾರ್ಡ್ ಇದಾವೆ. 27 ವಾರ್ಡ್ ಮುಸ್ಲಿಂ ಸಮಾಜ ಸತಿಗೆ ಬಂದು ಹೋಗ್ತೈತಿ ಇಲ್ಲಿ.
ಇಲ್ಲಿ ಇಲ್ಲಿ.
ಹೌದೌದು, ಮುಸ್ಲಿಂ ಸಮಾಜ ಬಂದು ಹೋಗ್ತೈತಿ ಬೇಡಿಕೆ ಅಂತಾರ.
ಹಾ ಹಾ
ಮಂಗಳವಾರ, ಶುಕ್ರವಾರ, ಅಮಾಸಿ ಕಾಯಂ ಕಂಟಿನ್ಯೂ ಬರ್ತಾರೆ ಸರ್. ನೀವು ಇವತ್ತಿಗಿಂತ ಮಂಗಳವಾರ ಬಂದಿದ್ರೆ ಇನ್ನೂ ಬಹಳ ಇಂಪಾರ್ಟೆಂಟ್ ಇತ್ತು. ಎಲ್ಲರೂ ಜನ ಜಗ್ ಬರ್ತಾರೆ ಸರ್.
ಮಂಗಳವಾರ ಜಾಸ್ತಿ ಜನ ಬರ್ತಾರೆ.
ಹಾ ಹಾ ಹಾ
ಅಮಾವಾಸ್ಯೆಗೊಮ್ಮೆ ಅನ್ನ ಸಂತರ್ಪಣೆ ಆಗತ್ತೆ ಸರ್.
ಹಾ.
ಅವರ ಗುಡಿ ಭಕ್ತರ ಎಲ್ಲಾರು ದೇಣಿಗೆ ಕೊಟ್ಟಿರ್ತಾರ.
ಹಾ ಹಾ.
ಅಮಾವಾಸ್ಯೆಗೊಮ್ಮೆ ಅನ್ನ ಸಂತರ್ಪಣೆ ಮಾಡ್ತಾರ.
ಅನ್ನ ಪ್ರಸಾದ ಕೂಡ ಇರ್ತದ್ರಿ ಅಮಾವಾಸ್ಯೆ ಒಂದ್ಸಲ.
ಅನ್ನ ಪ್ರಸಾದ ಇರ್ತೈತಿ ಸರ್. ಅಮಾವಾಸ್ಯೆಗೊಮ್ಮೆ ಸರ್.
ಹಾ ಹಾ.
ಯಾರು ಏನ್ ಆಗದಿಲ್ಲ, ಅವ್ರು ಒಂದ್ ಎಣ್ಣೆ ಪ್ಯಾಕೆಟ್, ಒಂದ್ ಅಕ್ಕಿ, ಬೆಲ್ಲ, ಸಕ್ರೆ ಏನೆಲ್ಲ ಕೊಡ್ಸಿರ್ತಾರ. ಅದ್ರ ಪ್ರಕಾರ ಇವರೆಲ್ಲ.
ಹಾ. ಅಂದ್ರೆ ರೀ ಈಗ ಏನಾಗ್ಯದ್ರಿ, ಒಂದ್ 10 ವರ್ಷದ ಹಿಂದೆ ಏನ್ ದೇವಸ್ಥಾನ ಇತ್ತಲ್ರಿ, ಅದಕ್ಕ ಮತ್ತ ಈಗ ನಡೆದಿರುವಂತ ಒಂದು ವ್ಯವಸ್ಥಾ ಕರೆ ಅಂದ್ರೆ ಬಹಳ ಒಂದು ಡಿಫರೆಂಟ್ ಆಗ್ಯದಲ್ರಿ.
ಡಿಫ್ರೆಂಟ್ ಆಗಿದೆ ಸರ್.
ಸುಧಾರಣೆಗೆ ಅಲ್ಲಿಗೆ ಇಲ್ಲಿಗೆ ಹಾ.
ಸುಧಾರಣೆ ಆಗಿದೆ, ಸುಧಾರಣೆ ಆಗಿದೆ. ಎಲ್ಲ ಸಾಹೇಬರೆಲ್ಲ ಮಾಡ್ಬಿಟ್ಟಿದಾರ.
ಕ್ಷೇತ್ರ ಯಾಕಂತಂದ್ರ ಇಲ್ಲಿ ಯಾವ ರೀತಿ ಉದ್ಭವ ಮೂರ್ತಿ ಇಲ್ಲಿ ಉದ್ಭವ ಅಂತ ಕೇಳಿದ್ರ, ಇಲ್ಲಿ ಮನೆತನದವ್ರು ಒಬ್ರು ಸಮಾಜದವರು ಆಕಳ ಹಿಂಡನ ಕಾಯುವಾಗ ಇಲ್ಲಿ ಬಂದು ಆಕಳ ಬಂದು ಈ ದೇವಸ್ಥಾನ ಅಂದ್ರೆ ಉದ್ಭವ ಮೂರ್ತಿ ಇದಿರ್ತಕ್ಕಂತ ಜಾಗ ಯಾರಿಗೂ ಕೂಡ ಗೊತ್ತಿದ್ರಿಕಿಲ್ಲ. ಅಂತ ಜಾಗದಲ್ಲಿ ಬಂದು ಆಕಳ ಬಂದು ಅಲ್ಲಿ ಹಾಲವನ್ನು ಧಾರಣೆ ಮಾಡಿದಾಗ ಅಲ್ಲಿ ಕನಸಿನಲ್ಲಿ ಹೋಗಿ ಉದ್ಭವ ಮೂರ್ತಿ ನಾ ಇಲ್ಲಿ ಬಂದೇನಂತೇಳಿ ಆ ಮನಿ ಹಿರಿಯರಿಗೆ ಹೇಳಿ ಇಲ್ಲಿ ಪೂಜೆ ಮಾಡ್ಕೊಂಡಿರ್ತಕ್ಕಂತ ಶಕ್ತಿ ದೇವತೆ ಅಂತ ಹೇಳ್ಬೋದು. ಮತ್ತೆ ಇಲ್ಲಿ ಆಸುಪಾಸು ಎಲ್ಲ ಸುತ್ತಮುತ್ತಲಿನ ಜನರು ಕೂಡ ಈ ದೇವಿಗೆ ಅತ್ಯಂತ ಹೆಚ್ಚಾಗಿ ದುಡ್ಕೋತಾರೆ. ಮತ್ತೆ ಇದಷ್ಟೇ ಅಲ್ಲ, ಉತ್ತರ ಕರ್ನಾಟಕ ಭಾಗದ ಎಷ್ಟು ಕುರಿಗಾರ ಮತ್ತೆ ಸಂಚಾರ ಕುರುಬರು ಎಷ್ಟು ಅದಾರಲ್ಲ, ಉತ್ತರ ಕರ್ನಾಟಕ ಭಾಗದ ಭಕ್ತರೆಲ್ಲರೂ ಕೂಡ ಇಲ್ಲಿ ಆರಾಧ್ಯ ದೇವರಾಗಿರ್ತಕ್ಕಂತ ದೇವತೆ ಅಂತಾನೆ ಹೇಳ್ಬೋದು. ಮತ್ತೆ ಇಲ್ಲಿ ಬೇಡ್ಕೊಂಡದ ಯಾವ್ದು ಕೂಡ ಉಸಿ ಹೋಗಿಲ್ಲ ಅಂತ ಒಂದು ಪದ್ಧತಿ ಕೂಡ ಇಲ್ಲಿದೆ. ಮತ್ತ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ಏನು ನಡಿಬೇಕಂತ ಆಗಿದೆ ಅಂತಂದ್ರ ಇಂಥ ದೇವಸ್ಥಾನಗಳನ್ನ ಅತ್ಯಂತ ಹೆಚ್ಚು ಮಟ್ಟಿಗೆ ಬೆಳೆಸಬೇಕಾಗ್ಯದ. ಇಂಥ ಶಕ್ತಿ ದೇವತೆಗಳು ಇಂಥ ಕ್ಷೇತ್ರದಲ್ಲಿ ಇದಾರಂತ ನಮ್ಮ ನಿಮ್ಮೆಲ್ಲರ ಪುಣ್ಯ ಇಂಥ ಪುಣ್ಯ ಕ್ಷೇತ್ರಕ್ಕೆ ಬಂದೇವಿ. ಈ ದುರ್ಗಮ್ಮ ದೇವಿ ದೇವಸ್ಥಾನಕ್ಕೆ ಬರ್ಬೇಕಾದ್ರೆ ನೇರವಾಗಿ ಹಾವೇರಿಗೆ ಬಂದು ಸವನೂರ್ ಗ್ರಾಮ ಕೂಡ ಬರ್ಬೋದು. ಸವನೂರ್ದಾಗ ಬಂದ್ರೆ ಯಾರಿಗ್ ಬೇಕಾದ್ರೂ ಹೇಳ್ತಾರೆ. ನಾವು ಕೂಡ ಹಂಗೆ ಕೇಳ್ಕೊಂಡ್ ಬಂದೇವಿ. ಅಲ್ಲಿ ಬಂದು ಬಸ್ ಸ್ಟ್ಯಾಂಡ್ ಬಂದು ಕೇಳಿದ್ರೆ ಹೇಳ್ತಾರೆ ಇಲ್ಲಿ ದುರ್ಗಮ್ಮ ದೇವಿ ದೇವಸ್ಥಾನ ಎಲ್ಲಿದೆ ಅಂತೇಳಿ. ಮತ್ತೆ ಇದು ಅಂಬೇಡ್ಕರ್ ಸರ್ಕಲ್ ಹತ್ರ, ಅಂಬೇಡ್ಕರ್ ಸರ್ಕಲ್ ಹತ್ರ ಈ ಕಡೆ ಸೈಡ್ ಇದೆ. ಈಗ ಮೊದಲಿನಕ ಬಹಳಷ್ಟು ಡಿಫರೆಂಟ್ ಆಗಿ ಸುಧಾರಣೆ ಆಗಿದೆ ದೇವಸ್ಥಾನ. ಸ್ವಲ್ಪ ಆ ಕಡೆ ಈ ಕಡೆ MLA ಅವರು ಇವರು ಎಲ್ಲ ಕೂಡಿ ದೇವಸ್ಥಾನವನ್ನು ಸುಧಾರಣೆ ಮಾಡಿ ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ ಅಂತ ಹೇಳ್ತಾ ಇದೇ ರೀತಿ ನೋಡ್ತಾರೆ. ಧನ್ಯವಾದಗಳು, ನಮಸ್ಕಾರ.